ಕುಸ್ತಿಯ ತವರೂರು ಎನಿಸಿಕೊಳ್ಳುವಂತಹ ಈ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಪ್ರತಿಭಾವಂತ ಅಥ್ಲೀಟ್ಗಳಿದ್ದಾರೆ. ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಆದರೆ ಅಥ್ಲೀಟ್ಗಳ ಅಭ್ಯಾಸಕ್ಕೆ ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಾಣ ಮಾಡುವಂತೆ ಕಳೆದ 25 ವರ್ಷಗಳಿಂದ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಅಥ್ಲೀಟ್ಗಳು ಅಭ್ಯಾಸಕ್ಕೆ ಪಕ್ಕದ ಜಿಲ್ಲೆಯನ್ನೇ ಅವಲಂಬಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ವರದಿ ಇಲ್ಲಿದೆ.
ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಾಣ ಮಾಡುವಂತೆ ಮನವಿ ಮಾಡಿ 25 ವರ್ಷ ಕಳೆದರೂ ನಿರ್ಮಾಣವಾಗದ ಸಿಂಥೆಟಿಕ್ ಟ್ರ್ಯಾಕ್. ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲದೆ ಕಮರಿದ davanagere ಜಿಲ್ಲೆಯ ಅಥ್ಲೀಟ್ಗಳ ಕನಸು. ಅಭ್ಯಾಸಕ್ಕೆ ಪಕ್ಕದ ಚಿತ್ರದುರ್ಗಕ್ಕೆ ತೆರಳುತ್ತಿರುವ ಅಥ್ಲೀಟ್ಗಳು. ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಭ್ಯಾಸ ಮಾಡುತ್ತಿರುವ ಅಥ್ಲೀಟ್ಗಳು. ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಾಣ ಮಾಡುವಂತೆ ಮನವಿ ಮಾಡುತ್ತಿರುವ ಅಥ್ಲೀಟ್ಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ. davanagere ಜಿಲ್ಲೆಯನ್ನು ಕುಸ್ತಿಯ ತವರೂರು ಎಂದು ಕರೆಯುತ್ತಾರೆ. ಇದರ ಜೊತೆಗೆ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರತಿಭಾವಂತ ಅಥ್ಲೀಟ್ಗಳಿದ್ದು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಪಾಲ್ಗೊಂಡು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಆದರೆ ಈ ಅಥ್ಲೀಟ್ಗಳ ಅಭ್ಯಾಸಕ್ಕೆ ದಾವಣಗೆರೆಯಲ್ಲೊಂದು ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲ. ಸಿಂಥೆಟಿಕ್ ಟ್ರ್ಯಾಕ್ಗಾಗಿ ಕಳೆದ 25 ವರ್ಷಗಳಿಂದ ಕ್ರೀಡಾಪಟುಗಳು ಮನವಿ ಮಾಡುತ್ತಾ ಬಂದರೂ ಅದು ಈಡೇರಿಲ್ಲ. ಹಾಗಾಗಿ ಕ್ರೀಡಾಪಟುಗಳು ಅಭ್ಯಾಸಕ್ಕೆಂದು ಚಿತ್ರದುರ್ಗಕ್ಕೆ ಹೋಗಬೇಕಾದ ಪರಿಸ್ಥಿತಿ ಇದೆ. ಅಷ್ಟೇ ಅಲ್ಲದೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸರಿಯಾದ ಟ್ರ್ಯಾಕ್ ಇಲ್ಲದೆ ಅಥ್ಲೆಟ್ಗಳ ಅಭ್ಯಾಸಕ್ಕೂ ತೊಂದರೆಯಾಗಿದ್ದು, ಕನಿಷ್ಠ ಪಕ್ಷ ಟ್ರ್ಯಾಕ್ಗೆ ಮಣ್ಣು ಹಾಕಿ ಸಮತಟ್ಟು ಮಾಡಿಕೊಡುವಂತೆ ಕ್ರೀಡಾಪಟುಗಳು ಮನವಿ ಮಾಡುತ್ತಿದ್ದಾರೆ.
ಸರ್, 25 ವರ್ಷದಿಂದ ಇಲ್ಲಿ ಸಿಂಥೆಟಿಕ್ ಮಾಡ್ಬೇಕಂತೇಳಿ ಯಾರ್ಯಾರೋ ಬಂದಾಗ ಎಲ್ಲ ಹೇಳ್ತೀವಿ. ಅವ್ರೇನು ಸುಮ್ಮನೆ ಇಲ್ಲಿ ಕೇಳ್ತಾರೆ ಅಷ್ಟೇ, ಇದು ಮಾಡ್ತಾರೆ. ಎಲ್ಲ ಸಿಂಥೆಟಿಕ್ 2014ರಲ್ಲೇ ಬಂದಿತ್ತಂತೆ. ಅವರು ಯಾರೋ ಕ್ರಿಕೆಟರ ಏನೋ ಇದು ಮಾಡಿ ವಾಪಸ್ ಕಳ್ಸಿದ್ರಂತೆ ಸರ್. ಬರುತ್ತಂತೆ, ಮತ್ತೆ ವಾಪಸ್ ಕಳಿಸ್ತಾರೆ. ಸ್ವಲ್ಪ ನಾವು ಇಲ್ಲಿ ಸಿಂಥೆಟಿಕ್ ಮಾಡ್ಬೇಕಾ, ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಭಾಳ ಮಳೆ ಏನಾರ ಬಂತು ಅಂದರೆ, ಅದು ಏನಾರ ಇದಾತಂದರೆ ಅಲ್ಲಿ ಸೆಕೆಂಡ್ ಇಲ್ಲಿ ಎಲ್ಲ ಫುಲ್ ಭಾಳ ಲೆಗ್ ಪೇನ್ ಬರೋದು, ಆಮೇಲೆ ಟ್ವಿಸ್ಟ್ ಆಗೋದು, ಆ ಥರ ಎಲ್ಲ ಭಾಳ ಇದಾಗ್ತತೆ. ನಾವು ಪ್ರಾಕ್ಟೀಸಿಗಂತಲೇ ಇಲ್ಲಿ ಏನಾರ ಮಳೆ ಬಂತು ಅಂದರೆ ವಾರಕ್ಕೊಂದು ಸತಿ ಎರಡು ಸತಿ ಎಲ್ಲಿ ದುರ್ಗಕ್ಕೆ ಹೋಗ್ತೀವಿ. ದುರ್ಗಕ್ಕೆ ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಮತ್ತೆ ಬರ್ತೀವಿ. ಅಲ್ಲಿ ಒಂದು ಸೆಕ್ಷನ್ ಅಷ್ಟೇ ಆಗ್ತದೆ. ಯಾಕಂದರೆ ಮತ್ತೆ ಈಗ ಅಲ್ಲಿ ಉಳ್ಕೊಳಕ್ಕೂ ಏನಿಲ್ಲ. ಅಲ್ಲಿ ಉಳ್ಕೊಬೇಕಂದ್ರೆ ಮತ್ತೆ ಅಲ್ಲೇ ಇಲ್ಲಿ ಸ್ಟೇಡಿಯಮಲ್ಲೇ ಉಳ್ಕೊಬೇಕು ನಾವು. ಹಾಗೆ ಒಂದು ಎರಡು ಮೂರು ಭಾಳ ಸತಿ ವಾರಕ್ಕೆ ಎರಡು ಸತಿ ಅಂತೂ ಹೋಗ್ತಿರ್ತೀವಿ. ಬಂದಾಗ ಎಲ್ಲಾರ ಮಾತಾಡಿದರೆ ಅವ್ರು ಸುಮ್ಮನೆ ಹ್ಞೂ ಸರಿ ಮಾತಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಅದೇನು ಏನು ರೆಸ್ಪಾನ್ಸೇ ಮಾಡಲ್ಲ. ನಮಗೇನು davanagere ಜಿಲ್ಲೆಯಲ್ಲಿ ಆಗಬೇಕೆಲ್ಲ, ಸ್ಟೇಟ್ ಲೆವೆಲ್ ಅವು ಏನೇನು ಬರುತ್ತಲ್ಲ ಅದೆಲ್ಲ ಇಲ್ಲೇ ಆಗಬೇಕು ಸಿಂಥೆಟಿಕಲ್ಲಾಗಿ.
davanagere ಜಿಲ್ಲಾ ಕ್ರೀಡಾಂಗಣ ಅಂತ ಆಗಿದೆ, ಆದರೆ ಯಾವುದೇ ಥರ ವ್ಯವಸ್ಥೆ ಇಲ್ಲ. ಯಾಕಂತಂತಂತಂದರೆ ಒಂದು ತಾಲೂಕು ಹೊಸದುರ್ಗ ಅನ್ನೋ ಒಂದು ತಾಲೂಕಲ್ಲಿ ಸಿಂಥೆಟಿಕ್ಸ್ ಗ್ರೌಂಡ್ ಐತಿ.
ಆಮೇಲೆ ಇಲ್ಲಿ ಓಡ್ತಕ್ಕಂಥ ಅಥ್ಲೆಟಿಕ್ಸ್ ಪ್ಲೇಯರ್ಗಳು davanagere ಜಿಲ್ಲೆ ಆಗಿ 6 ಲಕ್ಷ ಜನ ಪಾಪ್ಯುಲೇಷನ್ಸ್ ಇದ್ದು ಎರಡೆರಡು MLA ಇದ್ದರೂ ಕೂಡ ಈ ದಾವಣಗೆರೆಯಲ್ಲಿ ಒಂದು ಸಿಂಥೆಟಿಕ್ಸ್ ಗ್ರೌಂಡ್ ಆಗಿಲ್ಲ ಅಂತಂದರೆ ಅಥ್ಲೆಟಿಕ್ಸ್ ಪ್ಲೇಯರ್ಗಳಿಗೆ ಏನೂ ಯೂಸ್ ಇಲ್ಲ ಅಂತ. ಬರೀ ಕ್ರಿಕೆಟಿಗೆ ಒಂದು ಕೋಪ್ರೇಟ್ ಮಾಡ್ತಾರೆ, ಬಿಟ್ಟರೆ ಮತ್ತೇನಿಲ್ಲ. ಆಮೇಲೆ ಇಲ್ಲಿ ಓಡೋಂಥ ಆಟಗಾರರಿಗೆ ಸ್ಟೇಡಿಯಮ್ನಲ್ಲಿ ಆಟ ಆಡತಕ್ಕಂಥವ್ರಿಗೆ ಈ ಒಂದು ಟೆನ್ನಿಸ್ ಬಾಲು ಅಂತ ಇಂಥವನ್ನ ಕ್ರಿಕೆಟ್ ಗ್ರೌಂಡ್ಗಳು ಹಾಕಿಬಿಟ್ಟು ಅವರು ಅಥ್ಲೆಟಿಕ್ಸ್ ಓಡೋರಿಗೆ ಅವ್ರು ಇವರಿಗೆಲ್ಲ ತುಂಬ ಸಮಸ್ಯೆಗಳು ಮಾಡ್ತಿದ್ದಾರೆ. ಅದನ್ನು ತಪ್ಪಿಸ್ಬೇಕು. ಈ ಕ್ರೀಡಾಂಗಣ ಅಥ್ಲೆಟಿಕ್ಸಿಗೆ ಮತ್ತು ಕಬಡ್ಡಿ, ಆಮೇಲೆ ಬೇರೆ ಬೇರೆ ಜಾವ್ಲಿನ್ ಥ್ರೋ ಅಂಥವು ಇಂಥವು ಒಲಿಂಪಿಕ್ಸ್ ಕ್ರೀಡಾಪಟುಗಳಿಗೆ ಅನುಕೂಲ ಆಗೋ ಥರ ಮಾಡಬೇಕು. ಇಲ್ಲಿ ಏನು ಯಾವುದೇ ಥರ ವ್ಯವಸ್ಥೆಗಳು ಇಲ್ಲ. ಆದರೆ ಬೇರೆ ತಾಲೂಕುಗಳು ಬೇರೆ ಜಿಲ್ಲೆಗಳ್ನ ಹೋಲ್ಸ್ಕೊಂಡ್ರೆ ದಾವಣಗೆರೆಯಲ್ಲಿ ಯಾವುದೇ ಥರ ಕೆಲಸ ಆಗಿಲ್ಲ. ಒಂದು MP ಇದೆ, 2 MLA ಕೂಡ ಇದ್ದರೂ ಕೂಡ, ಒಂದು ಸಚಿವ ಸ್ಥಾನ ಇದ್ದರೂ ಕೂಡ ಇಲ್ಲಿ ಯಾವುದೇ ಥರ ಕೆಲಸ ಆಗಿಲ್ಲ ಅಂತ ನಾವು ಹೇಳ್ತಿದ್ವಿ ರೀ.
ಜಿಲ್ಲಾ ಕ್ರೀಡಾಂಗಣ ಮಳೆ ಬಂದರೆ ಸಾಕು ಕೆಸರು ಗದ್ದೆಯಾಗುತ್ತದೆ. ಇದರಿಂದಾಗಿ 2ರಿಂದ 3 ದಿನ ಅಭ್ಯಾಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಅಷ್ಟೇ ಅಲ್ಲದೆ ತಿಂಗಳಲ್ಲಿ ಒಂದು ಕ್ರಿಕೆಟ್ ಟೂರ್ನಿ ನಡೆಯುವುದರಿಂದ ಅಥ್ಲೆಟಿಕ್ಸ್, ಕುಸ್ತಿ, ಕಬಡ್ಡಿ, ಖೋಖೋ ಸೇರಿದಂತೆ ವಿವಿಧ ಕ್ರೀಡಾಪಟುಗಳಿಗೆ ಅಭ್ಯಾಸಕ್ಕೆ ಅಡ್ಡಿಯಾಗುತ್ತಿದೆ. ದಾವಣಗೆರೆಗೊಂದು ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಾಣ ಮಾಡಿಕೊಡುವಂತೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಸಿಂಥೆಟಿಕ್ ಟ್ರ್ಯಾಕ್ ಮಾತ್ರ ನಿರ್ಮಾಣವಾಗಿಲ್ಲ. ಅಷ್ಟೇ ಅಲ್ಲದೆ 2-3 ಬಾರಿ ಕೇಂದ್ರ ಸರ್ಕಾರದ ಅನುಮೋದನೆ ದೊರೆತಿದ್ದು, ಕೆಲ ಕಾರಣಗಳಿಂದ ಅದು ಪಕ್ಕದ ಜಿಲ್ಲೆಗಳಿಗೆ ಹೋಗಿದೆ ಎಂದು ಕ್ರೀಡಾಪಟುಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಆದಷ್ಟು ಬೇಗ ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡಿದ್ದಾರೆ.
ಇಲ್ಲಿ ಯಾವುದೇ ರೀತಿ ಫೆಸಿಲಿಟೀಸ್ ಇರಲಿ, ವಾತಾವರಣ ಇರಲಿ, ಯಾವುದೇ ರೀತಿ ಇಲ್ಲಿ ಅಥ್ಲೆಟಿಕ್ಸಿಗೆ ಸಂಬಂಧಪಟ್ಟಿರೋಂಗೆ ಯಾವುದೇ ಇದಿಲ್ಲಣ್ಣ. ಯಾವುದೇ ರೀತಿಯಾಗಲಿ ಎಲ್ಲ ಕಡೆಯಿಂದನೂ ಅಥ್ಲೆಟಿಕ್ಸ್ ಹುಡ್ರಿಗೆ ಭಾಳ ಭಾಳ ಇಂದ ಭಾಳ ಅಂದರೆ ಭಾಳ ಸಮಸ್ಯೆ ಆಗೈತೆ. ಒಂದು ಟ್ರ್ಯಾಕಿಂದ ಹಿಡ್ದು ಎಷ್ಟಕ್ಕೊಂದು ಗ್ರೌಂಡ್ ಅದಾರಣ್ಣ. MBA field ಇರಲಿ, ಹೈಸ್ಕೂಲ್ ಫೀಲ್ಡ್ ಇರಲಿ, ಅಲ್ಲೆಲ್ಲ ದೇವರಾಜ ಅರಸ್ ಬಡಾವಣೆ ಇರಲಿ, ಅಲ್ಲೆಲ್ಲ ಬರೀ ಕ್ರಿಕೆಟಿಗೆ ಜಾಸ್ತಿ ಪ್ರಿಫರೆನ್ಸ್. ಯಾಕೆ ಇಲ್ಲಿ ಅಥ್ಲೆಟಿಕ್ಸ್ ಮಾಡೋರು ಇಲ್ಲ ಅಣ್ಣ? ಭಾಳ ಜನ ಅದಾರಣ್ಣ. ಅದಕ್ಕಂತಲೇ ಕೋಚಸ್ಸೇ ಅದಾರೆ ಇಲ್ಲಿ. ಕೋಚಸ್ ಅದಾರ ಅಂದರೆ ನಮಗೆ ನಾವೇ ರೀತಿಯಿಂದ ನಮ್ಮ ಕೋಚ್ಗಳೇ ಅವ್ರ ಕೈಯಾಗ ಪಳಗೋಗಿರೋ ಹುಡುಗರುಗಳೇ ಎಲ್ಲ ರೆಕಾರ್ಡ್ ಮಾಡ್ಯಾರಣ್ಣ. ಯೂನಿವರ್ಸಿಟಿ ಎಲ್ಲ ರೆಕಾರ್ಡ್ ಹೋಲ್ಡರ್ಸ್ಗಳೇ ನಮ್ಮ ಕೋಚ್ಗಳೆಲ್ಲ, ನಮ್ಮ ಕೋಚ್ ಸ್ಟೂಡೆಂಟ್ಸ್ಗಳೆಲ್ಲ. ನಾವು ಮಾಡೋಕ್ಕಂತ ಬಂದರೆ ಇಲ್ಲಿ ಮೊದ್ಲಿನ ರೀತಿ ಹೆಂಗೆ ಇಲ್ಲಿ ಇವಾಗ ಪ್ರಿಫರೆನ್ಸ್ ಇಲ್ಲಣ್ಣ. ಯಾಕಂದರೆ ಕ್ರಿಕೆಟರ್ ಬ್ಯಾನರ್ ಆಗಲಿ ಹೊಡ್ಯೋದಾಗ್ಲಿ ಇಲ್ಲಿ ಹೈಸ್ಕೂಲ್ ಫೀಲ್ಡ್ ಇದೆ ಅಣ್ಣ, ಅಲ್ಲೋಗಿ ಮಾಡ್ಕೋಬೇಕು. ಇದು ಎಲ್ಲರೂ ಇಲ್ಲೇ ಬಂದು ಇಲ್ಲೇ ಅಡ್ಡಾಕಂದ್ರೆ ನಾವು ರಿಪಿಟೇಷನ್ ವರ್ಕೌಟ್ ಆಗಲಿ ಯಾವುದೇ ರೀತಿ ಆಗಲಿ ನಾವು ಇಲ್ಲಿ ಯಾವುದೇ ರೀತಿ ಮಾಡೋಕ್ಕಾಗಲ್ಲಣ್ಣ. ಎಷ್ಟೇ ನೋವಾಗಲಿ ಏನೇ ಆಗಲಿ ನಾವೊಂದು ಅಚೀವ್ಮೆಂಟ್ ಮಾಡ್ಬೇಕಂತೇಳಿ ನಿಂತೀವಿ. ಇವಾಗ ಅರ್ಧಕ್ಕೆ ಬಿಡಬಾರ್ದು ಅಂತೇಳಿ ನಾವು ಇದರಲ್ಲೇ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ. ಸಿಂಥೆಟಿಕ್ ಗ್ರೌಂಡ್ ಆದರೆ ಇನ್ನೊಂದು ಸ್ವಲ್ಪ ಜನ ಇನ್ನೂ davanagere ಹುಡ್ರು ಬೆಳೀತಾರಲ್ಲಣ್ಣ.
ಒಟ್ಟಿನಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲದೆ ಅಥ್ಲೆಟ್ಸ್ಗಳ ಕನಸು ಕಮರಿ ಹೋಗುತ್ತಿದ್ದು, ಇನ್ನಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜಿಲ್ಲೆಗೊಂದು ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಾಣ ಮಾಡಿಸುವ ಮೂಲಕ ಕ್ರೀಡಾ ಸ್ಫೂರ್ತಿ ಮೆರೆಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.